ಭೋವಿ ಜಾತಿ ಮತ್ತು ವಡ್ಡರ ಜಾತಿಗಳು ಬೇರೆ ಬೇರೆಯಾಗಿದ್ದು, ವಡ್ಡರ ಸಮುದಾಯದವರಿಗೆ ವಡ್ಡರ್ ಎಂದು ಮತ್ತು ಭೋವಿ ಸಮುದಾಯದವರಿಗೆ ಭೋವಿ ಎಂದು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಒತ್ತಾಯಿಸಿ ಅಖಿಲ ಕರ್ನಾಟಕ ಭೋವಿ ಸಮಾಜದ ವಿವಿಧೋದ್ದೇಶ ಕಲ್ಯಾಣ ಸಂಘದಿಂದ ಜಿಲ್ಲಾಡಳಿತ ಭವನ ಪ್ರತಿಭಟನೆ ನಡೆಸಲಾಯಿತು. ನವನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಜಿಲ್ಲಾಡಳಿತ ಭವನ ತಲುಪಿ ಪ್ರತಿಭಟನೆಗೆ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಭೋವಿ ಸಮಾಜದ ರಾಜ್ಯಾಧ್ಯಕ್ಷ ಆಗಿರುವಂಥ ಲಕ್ಷ್ಮಣ್ ಭೋವಿ ಮಾತನಾಡಿ, ವಡ್ಡರ್ ಸಮುದಾಯದ ಮುಖಂಡರು, ರಾಜಕಾರಣಿಗಳು, ಸ್ವಾಮೀಜಿಗಳು ನಮ್ಮ ಭೋವಿ ಪದವನ್ನು ಅಪಹರಿಸಿ ತಮ್ಮ ಸಮುದಾಯವನ್ನು ಮರೆಮಾಚಿ ಭೋವಿ ಜಾತಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮುಂದುವರಿಯಲಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಒಡ್ರ ಜನಾಂಗದವರು ಹೆಂಗಂದ್ರ ಈಗ ಏನಿಲ್ಲ, ನಾವು Bhovi B H O V I, ನಾವು ಬೋ ಓ ವಾಯ ಇದ್ದವ್ರು. ಅವರು ಜನರಲ್ ಆಗಿ ಬೋವಿ ಅಂತ ಹೇಳಿ ನಿಮಗೂ ಕನ್ಫ್ಯೂಸ್ ಇರ್ತದೆ. ಇದು ಬೋವಿ ಯಾರು, ಬೋಯಿ ಯಾರು ಅಂತ ಏನು ಬಹಳ ವ್ಯತ್ಯಾಸ ಬರಲಾರ ಮಟ್ಟಿಗೆ ಅವರು ಬೋವಿ ಆದ್ರೂ ನಾವು ಬೋಯಿ ಆಗ್ಬಿಟ್ಟಿವಿ. ಅನಿವಾರ್ಯ ಅಂದ್ರೆ ನಮ್ಮಲ್ಲಿ ಸಂಘಟನೆ ಇಲ್ಲ. ಸಂಘಟನೆ ಇಲ್ಲದ ಕಾರಣಕ್ಕೆ ನಾವು ಇವತ್ತ ಬೀದಿ ಪಾಲಾದ ಭೋವಿಗಳು ಅಥವಾ ನಾವು ಭೋವಿಗಳಂತ ಹೇಳಕ ಹೆಸರು ಇಲ್ಲದಂತ ಭೋವಿಗಳಾಗ್ಬಿಟ್ಟಿವಿ. ಅವರೇ ನಿಜವಾದ ಭೋವಿಗಳು. ಮತ್ತು ಒಡ್ರ ಜನಾಂಗದವ್ರು ಈಗಾದ್ರೂ ಹೇಳಕತ್ತಾರ ಏನಂದ್ರ, ನಾವು ಒಡ್ರ ಅಂದ್ರೆ ಎಲ್ಲರಿಗೂ ಗೊತ್ತೈತಿ, ಇಲ್ಲಿ ಕೂತವ್ರಿಗೆ ಎಲ್ಲರಿಗೂ ಪತ್ರಕರ್ತ ರಂಗದವ್ರಿಗೆ ಒಟ್ಟು ಮಂದಿ ಗೊತ್ತೈತಿ. ಅವ್ರು ಗಾಡಿ ಕಟ್ತಾರ, ಕಲ್ಲು ಹೊಡಿತಾರ, ಬಂಡಿ ಇದನ್ನ ಮಣ್ಣು ಕೆಲಸ ಮಾಡ್ತಾರ ಅಂತ ಎಲ್ಲರಿಗೂ ಗೊತ್ತ. ಆದ್ರ ಈ ಸದ್ದ ಅವ್ರು ಎಲ್ಲಿಗೆ ಬಂದರ ಪರಿಸ್ಥಿತಿ ಅಂದ್ರೆ ನಾವು ಮೇಣೆ ಹೊರತೀವಿ ಅನ್ನೋ ಲೆಕ್ಕಿಗೆ ಬಂದ್ಬಿಟ್ಟಾರ. ಅಂದ್ರೆ ಮೇಣೆ ಹೊರವ್ರೆ ದಂಡಿಗೆ ಹೋದ್ರು, ಕಲ್ಲು ಹೊಡೆಯವ್ರು ಮೇಣೆ ಹೊರಕ್ ಬಂದ್ರು. ಅದು ಬರೇ ಕಾಸ್ಟ್, ಶೆಡ್ಯೂಲ್ ಕಾಸ್ಟ್ ತಗೋಬೇಕಂತ ಹೇಳಿನಿ ಮೇಣೆ ಹೊರ ಪದ್ಧತಿಗೆ ಬಂದು ನಿಂತದ್ಕ ನಮಗ್ ಈ ಸಮಸ್ಯೆ ನಮ್ಮ ಜಾತಿಯಿಂದ ನಾವು ಕಳ್ಕೊಳತ್ತೀವಿ. ಅದಕ್ಕಂತೇಳಿ ಈ ಬಾಗಲಕೋಟದಾಗ ಒಂದು ಹೋರಾಟ ಮಾಡೋದು ಉದ್ದೇಶ ಏನಂದ್ರೆ, ಅಳಿವಿನ ಅಂಚಿನಲ್ಲಿದ್ದ ನಮ್ಮ ಭೋವಿ ಸಮಾಜನ ಒಗ್ಗೂಡಿಸಿ ಭೋವಿ ಸಮಾಜನು ಕರ್ನಾಟಕ ಜೀವಂತ ಐತಿ ಅಂತ ಹೇಳಿ ತೋರಿಸ್ಬೇಕನ್ನೋ ಸಂಘಟನೆಕ ಒಂದು. ಎರಡನೇದು, ನಮ್ಮದೇ ಆದ ಎಲ್ಲರ ಕಾಸ್ಟ್ಗಳು ನಮಗೂ ಎಸಿನೇ ಅದಾವು. ಈಗ ಹ್ಯಾರಾಸ್ಮೆಂಟ್ ಹೆಂಗಾಗತ್ತಂದ್ರ, ಈಗ ನಮ್ಮ ನಮ್ದೊಂದು ವರ್ಗ ಒಬ್ರು ನೌಕರದಾರ ಮಾಡತ್ತಾರ, ಸ್ವಲ್ಪ ಪಾಲಿಟಿಕ್ಸ್ ಅನ್ನಾಗ ಅದಾರ. ಅವ್ರಿಗೆ ಹ್ಯಾರಾಸ್ಮೆಂಟ್ ಅಂದ್ರೆ ನೀನು ಬೋವಿ ಇಲ್ಲ, ಟಾರ್ಚರ್ ಮಾಡೋದ, ಸಸ್ಪೆಂಡ್ ಮಾಡ್ಸೋದ. ಅವ ಐದಾರು ಹತ್ತು ವರ್ಷ ಕೋರ್ಟ್ನಾಗ ತಿರುಗಾಡಿ ನಾನೇ ಬೋವಿ ಇದ್ದೀನಿ ಅಂತ ಹೇಳಿ ಪ್ರೂವ್ ಮಾಡಿ ಮತ್ತೆ ನೌಕರಿ ಮಾಡೋದು ಇದು.